ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಪೆಟ್ರೋಲ್, ಡೀಸೆಲ್ ಸೇರಿದಂತೆ ವಿವಿಧ ವಸ್ತುಗಳ ಬೆಲೆ ಏರಿಕೆಯನ್ನು ಖಂಡಿಸಿ ಬಿಜೆಪಿಯ ಪ್ರಮುಖರು, ಕಾರ್ಯಕರ್ತರು ಗುರುವಾರ YELLAPUR ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ, ಹೆದ್ದಾರಿಯಲ್ಲಿ ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ನಾಟಕದಲ್ಲಿ ಬಡವರ ಹಿತವನ್ನು ಕಾಯ್ತೇವೆ, ಬಡವರಿಗೆ ಅನೇಕ ಗ್ಯಾರಂಟಿಗಳ ಮೂಲಕವಾಗಿ ಉಚಿತವಾದಂಥ ಕೊಡುಗೆಗಳನ್ನು ಕೊಡ್ತೇವೆ ಎನ್ನುವಂಥ ಒಂದು ಆಶ್ವಾಸನೆ ಹಿನ್ನೆಲೆಯಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರವನ್ನು ಒಂದು ವರ್ಷ ಪೂರೈಸ್ತಾ ಇರುವಂತೆ ಅತಿಯಾದಂಥ ತೆರಿಗೆಯನ್ನು ಹಾಕುವ ಮೂಲಕ, ಜನಸಾಮಾನ್ಯರಿಗೆ ತೆರಿಗೆಯನ್ನು ವಿಧಿಸುವ ಮೂಲಕ ಇವತ್ತು ನಮ್ಮ ಬದುಕು ದುಸ್ತರವಾದಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ.
ಅಂತೇಳಿ KSRTC ಬಸ್ಸುಗಳಲ್ಲಿ ಅವರು ಫ್ರೀಯನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಬದಿಗೆ KSRTC ದರ ಹೆಚ್ಚಳ, ಒಂದು ಬದಿಗೆ ಉಚಿತ ವಿದ್ಯುತ್ ಫ್ರೀ, ಇನ್ನೊಂದು ಬದಿಗೆ ಕರೆಂಟ್ ಮೇಲೆ ಅದು ಯೂನಿಟ್ ಮೇಲೆ ಟ್ಯಾಕ್ಸ್ ಹೆಚ್ಚು. ಈ ರೀತಿಯಾದಂತ ಮಾಡಿ ಸರ್ಕಾರ ಜನರ ಸುಲಿಗೆ ಮಾಡ್ತಾ ಇದೆ. ಇದು ಆಗುದಿಲ್ಲ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸರ್ಕಾರ ಬೆಲೆ ಇಳಿಸಬೇಕು, ಇಲ್ಲ ಅಂತಂದ್ರೆ ಅಧಿಕಾರದಿಂದ ತೊಲಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮೊನ್ನೆ ಏಕಾಏಕಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರ್ಪಡೆ ಮಾಡಿದ ವಿರುದ್ಧ ಭಾರತೀಯ ಜನತಾ ಪಕ್ಷ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗೋಸ್ಕರ ರಸ್ತೆಗಿಳಿದಿದೆ. ಬಂಧುಗಳೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಗೆಲ್ಲಬೇಕಾದ್ರೆ ಏನೆಲ್ಲ ಷಡ್ಯಂತ್ರವನ್ನ ಮಾಡಿ ಜನರ ಕಣ್ಣಿಗೆ ಮಣ್ಣೆರಚಿ ಅತ್ಯಂತ ದೊಡ್ಡ ಬಹುಮತದ ಬಂದ ಸರ್ಕಾರಕ್ಕೆ ಆವತ್ತು ತಾನು ಕೊಟ್ಟ ಘೋಷಣೆಯನ್ನ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತದೋ ಇಲ್ಲ ಅಂತ ಹೇಳಿ ವಿಚಾರ ಮಾಡುವಂತ ಒಂದು ಸ್ಥಿತಿ ಸಹ ಇಲ್ಲಾಗಿತ್ತು. ಆದ್ರೆ ಜನರಿಗೆ ಆಶ್ವಾಸನೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಇವತ್ತು ಸರ್ಕಾರವನ್ನು ನಡೆಸಲಿಕ್ಕಾಗದಿದ್ದಂತಹ ಸ್ಥಿತಿಯಲ್ಲಿ ಇವತ್ತು ಜನಸಾಮಾನ್ಯರ ಮೇಲೆ, ಜನಸಾಮಾನ್ಯರ ಹೊಟ್ಟೆ ಮೇಲೆ, ಯಾಕಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಅಂದ್ರೆ ಜನಸಾಮಾನ್ಯರ ಹೊಟ್ಟೆ ಮೇಲೆ ನೇರವಾದಂತಹ ಪ್ರಹಾರ ಮಾಡ್ದಂಗೆ.
GN Bhat Tattigadde, ಈ YELLAPUR Digital News, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, KB ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.